ಮಾಧ್ಯಮ ಮಿತ್ರರಿಗೆ, ಆಹ್ವಾನಿತರಿಗೆ ಮತ್ತು ಅನ್ನದಾತ ಅಭಿಮಾನಿಗಳಿಗೆ ನಮಸ್ಕಾರ. ನಾನು ಶಿವಣ್ಣನ ಅಭಿಮಾನಿಯಾಗಿ ಓಂ ಚಿತ್ರ ನೋಡಿ, ಅದೇ ಚಿತ್ರದ ನಿರ್ದೇಶನ ಮಾಡಿರೋ ಉಪೇಂದ್ರ ಅವರು ಫಿಲಮ್ ಮಾಡ್ತೀನಿ ಅಂದರೆ ಅದು ಶಿವಣ್ಣ ಮತ್ತು ಗೀತಕ್ಕ ಕೊಟ್ಟಿರೋ ಆಶೀರ್ವಾದ. ನಾನು ಯಾವತ್ತೂ ಮರೆಯಲ್ಲ. ನೆಕ್ಸ್ಟು ಅಲ್ಲು ಅರವಿಂದ್ ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳಬೇಕು. ನಾನು ನೋಡಿರೋವಂಥದ್ದು 2000ನೇ ಇಸ್ವಿ ಯುವರಾಜ ಶೂಟಿಂಗು ಲಂಡನ್ನಲ್ಲಿ. ಪೂರಿ ಜಗನ್ನಾಥು, ನಾನು ಮತ್ತು ದತ್ತು ಕ್ಯಾಮ್ರಾಮನ್, ಮೂರು ಜನ ಹಿಂದಿನ ದಿನ ಮೀಟಿಂಗ್ ಮಾಡ್ತೀವಿ. ಶಿವಣ್ಣ ಅವ್ರು ಅವತ್ತು ಬರ್ತಾರೆ, ನೆಕ್ಸ್ಟ್ ದಿನ ಶೂಟಿಂಗು. 6 ಗಂಟೆಗೆ ಶೂಟಿಂಗ್ಗೆ ಲೊಕೇಶನ್ಗೆ ಇರಬೇಕು. ಕಂಟ್ರಿ ಸೈಡ್ ಇತ್ತು ಶೂಟಿಂಗು. ಶಿವಣ್ಣ ಎಲ್ಲರಿಗೂ ಗೊತ್ತಿತ್ತು ಅವ್ರು ಪಂಕ್ಚುಯಲ್ ಅಂತ. ಮಿಕ್ದವ್ರನ್ನೆಲ್ಲರನ್ನೂ ಎಬ್ಬಿಸ್ಬಿಟ್ಟು 6 ಗಂಟೆಗೆ ಬಸ್ಗೆ ಯಾರನ್ನ ಕರ್ಕೊಂಬರ್ಬೇಕು ಅಂತ ಒಂದು ಚರ್ಚೆ. ದತ್ತು ಹೇಳಿದ್ರು, ನೀವು ಮಾಡಿ ಆ ಕೆಲಸನ, ನೀವು 4:30ಗೆ ಎಲ್ಲರಿಗೂ ಎಬ್ಬಿಸ್ಬಿಟ್ಟು ರೆಡಿ ಮಾಡಿಸಿ ಅಂದರು. ಏಯ್, ಏನು ಅನ್ಕೊಂಡಿದ್ಯಾ, ನಾನು ಪ್ರೊಡ್ಯೂಸರ್ ಅಯ್ಯ, ನಾನು ಯಾಕೆ ಹೋಗಿ ಎಲ್ಲರನ್ನೂ ಎಬ್ಬಿಸ್ಲಿ ಅಂದೆ. ರೀ, 50 ಪಿಕ್ಚರ್ ಮಾಡಿರೋ ಅಲ್ಲು ಅರವಿಂದ್ ಅವರು 4:30ಗೆ ಎಬ್ಬಿಸ್ಬಿಟ್ಟು ಎಲ್ಲರನ್ನೂ ಕರ್ಕೊಂಬಂದು ಶೂಟಿಂಗ್ ಮಾಡಿಸ್ತಾರೆ, ನೀವು ಮಾಡ್ತಾರ ಮೊದಲನೇ ಸಿನಿಮಾ ಅಂದರು. Sir, you are our inspiration sir from that day. ಎರಡನೇದು, ಶಿವಣ್ಣ ಅವ್ರ ಮಗಳ ಮದುವೆಗೆ ಇನ್ವಿಟೇಷನ್ ಕೊಡೋಕೆ ಹೋಗಿದ್ವಿ ನಾನು ಶಿವಣ್ಣ ಅವ್ರ ಮನೆಗೆ. ತುಂಬ ಆತ್ಮೀಯವಾಗಿ ಅವರ ಫ್ಯಾಮಿಲಿನೆಲ್ಲ ಕರೆಸಿ ತುಂಬ ಖುಷಿಯಾದ ವಾತಾವರಣದಲ್ಲಿ ನಮಗೆ ತಿಂಡಿ ಮತ್ತು ಟೀ ಎಲ್ಲ ತಂದ್ಕೊಟ್ಟು ಮಾತಾಡ್ತಾ ಇದ್ದಾಗ ಅವ್ರದ್ದು ಸರೈ ನೋಡು ಶೂಟಿಂಗ್ ನಡೀತಿತ್ತು, ಅವ್ರದ್ದೇ ಪ್ರೊಡಕ್ಷನ್ನು. ಒಬ್ಬರು ಒಳಗಡೆ ಬರ್ತಾರೆ, ಸರ್ ನಾಕಿ ಏರಿಯಾ ಕಾವಲ್ಲ ಸರ್ ಅಂತಾರೆ ಅವ್ರಿಗೆ. ಹಿಂಗೆ ನೋಡಿದ್ರು ಅವ್ರನ್ನ, ಏಯ್ ಇವ್ರನ್ನ ಬಿಟ್ಟವ್ರು ಯಾರ್ರೀ ಒಳಗಡೆಗೆ, ನಾವು ನಮ್ಮ ಕುಟುಂಬದ್ದು ಮದುವೆ ವಿಚಾರ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಬಿಸ್ನೆಸ್ ಮಾಡಲ್ಲ ಅಂತ ಹೇಳಿ ಅವ್ರನ್ನ ಕಳಿಸಿದ್ರು. ನಾನು ಕಣ್ಣಾರೆ ನೋಡಿದೆ. ಅದು ಅಲ್ಲು ಅರವಿಂದ್ ಅವರು ಅಪ್ಪಾಜಿ ಮನೆಗೆ ಕೊಡೋ ಗೌರವ ಅದು. Thanks sir. ಆಮೇಲೆ ಇಲ್ಲಿ ಉಪ್ಪಿ ಸರ್ ಬಗ್ಗೆ ಹೇಳಂಗೇ ಇಲ್ಲ, ಅದು ನಮ್ಮ ಭಾಗ್ಯ. ಯಾವ ಚಿಕ್ಕ ವಯಸ್ಸಿಂದ ಅಭಿಮಾನಿಯಾಗಿದ್ನೋ ನಿಮ್ಮ ನಿರ್ದೇಶನಕ್ಕೆ, ಅದೇ ಬಂದು ನೀವು ನಮ್ಮ ಬ್ಯಾನರ್ಗೆ ಒಂದು ಸಿನಿಮಾ ಮಾಡಿಕೊಟ್ಟಾಗಲೇ ನಾವು ಅರ್ಧ ಗೆದ್ದಿದ್ದೀವಿ. ಮತ್ತು ಮನೋಹರ್ ಸರ್ ನಿಜವಾಗ್ಲೂ thanks ಹೇಳಬೇಕು. ಈ ಸ್ಕೇಲ್ ಏನೇ ಬಂದಿದ್ರೂ ಮನೋಹರ್ ಸರ್ ಅವರ ಧಾರಾಳತನ ಕಾರಣ. ಆಮೇಲೆ ಎಲ್ಲ ಟೆಕ್ನಿಷಿಯನ್ಸು, ಅಜನೀಶ್ ಇರ್ಬೋದು, ನಮ್ಮ ಶಿವಕುಮಾರ್, ಆರ್ಟ್ ಶಿವಕುಮಾರ್, ಮತ್ತು ವೇಣು ಕ್ಯಾಮ್ರಾಮನ್ನು, ಹೆಚ್ಚಾಗಿ ನಮ್ಮ ನವೀನ್ ಟೆಕ್ನಿಕಲಿ ತುಂಬ ಬ್ರಿಲಿಯಂಟ್. ಪ್ರತಿಯೊಂದೂ ಉಪ್ಪಿ ಸಾರ್ಗೆ ಸಾಥ್ ಕೊಡ್ತಾರೆ. ಉಪ್ಪಿ ಸರ್ ಏನು ಹೇಳ್ತಾರೋ ಅದನ್ನು ಮಾಡ್ಕೊಂಬರ್ತಾರೆ. ಸೊ ಅದ್ಭುತವಾದ ಟೀಮ್ ಇದೆ. Thanks Uppi sir. ಇವತ್ತು ನಮಗೆ ಅಭಿಮಾನಿಗಳ ಮೇಲಿದ್ದ ಋಣನ ಕಳಿಸೋದ್ರಿ. ದಿನಾ ಬೈತಾಯಿದ್ರು, ಏನಾದ್ರು ತೋರಿಸ್ರಿ ತೋರಿಸ್ರಿ ಅಂತ ತೋರಿಸಿದ್ದೀರಾ. Thank you. ಇನ್ನು ಮುಂದೆ ಇನ್ನು ಇದಕ್ಕಿಂತ 10 ಪಟ್ಟು 100 ಪಟ್ಟು ಜಾಸ್ತಿ ಬರ್ತಾ ಇರುತ್ತೆ. ನೀವು ನೋಡಿ, ಅದ್ಭುತವಾದ ಸಿನಿಮಾ ಆಗುತ್ತೆ UI. ಎಲ್ಲರಿಗೂ ನಮಸ್ಕಾರ.
Manohar sir, two words, all the best, UI or just UI?
Upendra ಅವರು ಕಷ್ಟ ಬಿದ್ದಿದ್ದಕ್ಕೋಸ್ಕರ ಈ ಸಿನಿಮಾಗೋಸ್ಕರ ಬರ್ತಾ ಇಲ್ಲ. ಉಪೇಂದ್ರ ಅವರು ಈ ಸಿನಿಮಾಗೆ ರಾತ್ರಿ ಹಗಲು ದುಡ್ದಿದ್ದಾರೆ. ಅವ್ರ ಸ್ವಂತ ಸಿನಿಮಾ, ಅವರು ಅವ್ರದೇ ಪ್ರೊಡಕ್ಷನ್ ಆದ ಕಂಪ್ನಿ ಥರ ನೋಡಿಕೊಂಡು ಈ ಸಿನಿಮಾನ ರಾತ್ರಿ ಹಗಲು ಒಂದು ನಿಮಿಷನೂ ಟೈಮು ವೇಸ್ಟ್ ಮಾಡದೆ ಸಿನಿಮಾ ಪ್ರೊಡಕ್ಷನ್ನು ಅಷ್ಟು ನೀಟಾಗಿ ಮಾಡಿದ್ದಾರೆ ಅಂದ್ಬಿಟ್ಟು ನಾನು ನನಗಿನ್ನ ನಮ್ಮ ಸಣ್ಣ ಹೇಳ್ತಾ ಇರ್ತಾನೆ ಅದನ್ನು ಡೈಲಿ ಪ್ರತಿದಿನ ರಿಪೋರ್ಟು. ಮತ್ತು ನಮ್ಮ ಸ್ನೇಹಿತರೆಲ್ಲ ಇವತ್ತು ಬಂದಿದ್ದೀರಾ, ನಿಮ್ಮ ಆಶೀರ್ವಾದ. ಸ್ಪೆಷಲಿ ನಮ್ಮ ಫ್ರೆಂಡು ಹೈದ್ರಾಬಾದಿಂದ ಅಲ್ಲು ಅರವಿಂದ್ ಬಂದಿದ್ದಾರೆ. ಅವರು 2 ದಿನ ಎಲ್ಲ ಕಾರ್ಯಕ್ರಮ ಸೈಡ್ಗಿಟ್ಟು ನಾನು ಕರೆದಿದ್ದ ತಕ್ಷಣ ಬರ್ತಾಯಿದ್ದೀನಿ ಮನೋಹರ್ ಅಂದ್ಬಿಟ್ಟಿದೆ, ಬಂದು 2 ದಿನ ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಶಿವಣ್ಣ ಅವ್ರಿಗೂ ಧನ್ಯವಾದಗಳು. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರಿಗೂ ಧನ್ಯವಾದಗಳು. ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ಹೇಳ್ತೀನಿ, ಎಲ್ಲ ಪ್ರೊಡ್ಯೂಸರ್ಗಳಿಗೂ. Thank you.
ಧನ್ಯವಾದಗಳು ಸರ್. ಈಗಲಾದರೂ ಮೈಕ್ ಕೊಡಿ ಸರ್, ಈಗಲಾದರೂ sir. Amazing performance.
Thank you so much. Thank you so much, Allu uncle, and thank you so much, Shivanna, for gracing the occasion. Thank you so much, Uncle Ranganath uncle, for coming here, and all the other dignitaries here. Thank you so much for coming here and blessing us for just this one small glimpse of UI. This is almost hard work of Uppi sir's vision, Uppi sir's tremendous energy that we have brought out on screen just to show you a glimpse of that. This is just the 2 minutes of that. And I am sure that the entire audience is waiting for the entire big movie. So I'm just wishing everybody here, thank you so much for coming. Thank you.
ಎಲ್ಲರಿಗೂ ಮನ್ಸಾರೆ thank